ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ನಾನೇನು ತುಂಬ ವರ್ಕೌಟ್ ಏನು ಮಾಡಿಲ್ಲ, ನಾರ್ಮಲಾಗಿ ಮಾಡ್ಕೊಂಡು ಬಂದೆ. ಯಾಕಂದರೆ ತುಂಬ ಗ್ಯಾಪ್ ಆಗಿರೋದ್ರಿಂದ ತಗೊಂಡು ತೊಗೊಂಡೋಗಿ ಮಿಲ್ಲಲ್ಲಿ ಮಾಡಿಸ್ಕೊ ಬಂದಿರೋದು. ತುಂಬ ಹೆಲ್ತಿಗೆ ಒಳ್ಳೇದು ಅಂತ ನಾವು ಇದನ್ನೇ ಯೂಸ್ ಮಾಡ್ತೀವಿ. ಸೊ ಚಿಲ್ಲಿ ಹಾಕೋತಾ ಇದ್ದೀನಿ ನಾನು. ಇವತ್ತು ನಮ್ಮ ವಿಡಿಯೋಗ್ರಾಫರ್ ನಮ್ಮ ಮಮ್ಮಿ. ಸೊ ಸೌತೆಕಾಯಿ ಮತ್ತು ಚೆನ್ನ ಡ್ರೈ, ಬೀನ್ಸ್ ಡ್ರೈ ಮತ್ತು ಸ್ವಲ್ಪ ಮೊಳಕೆ ಕಾಳು ಸಾಂಬಾರು. Come back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಇವತ್ತಿನಿಂದ ಏರೋಬಿಕ್ಸ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ. ಯಾವಾಗಲೂ ಯೂಶ್ವಲಿ ನಾನು ಮಾರ್ನಿಂಗ್ ಟೈಮ್ ಹೋಗ್ತಿದ್ದೆ. ಸೊ ಮಾರ್ನಿಂಗ್ ಟೈಮ್ ಸ್ವಲ್ಪ ಎದೊಳಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಇವತ್ತಿನಿಂದ ಈವ್ನಿಂಗ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸಿಕ್ಸ್ ಓ ಕ್ಲಾಕ್ಗೆ ಸ್ಟಾರ್ಟ್ ಆಗುತ್ತೆ. ನಾನಿವಾಗ ಹೋಗಬೇಕು. ನಮ್ಮ ಮಮ್ಮಿ ಗ್ರೀನ್ ಟೀ ಮತ್ತು ಬಾದಾಮಿ ಕೊಟ್ಟಿದ್ದಾರೆ, ಅದನ್ನು ತಿನ್ಕೊಂಡು ಇವಾಗ ಹೊರಡಬೇಕು. ಸೊ ತುಂಬ ಜನ ಕಮೆಂಟ್ ಮಾಡಿದ್ರಿ, ಅಕ್ಕ ಸ್ವಲ್ಪ ಸಣ್ಣ ಆಗಿ ಈ ನಡುವೆ ಸ್ವಲ್ಪ ದಪ್ಪ ಆಗಿದ್ದೀರಾ ಅಂತ ಹೇಳಿ. ಸೊ ಹಂಗಾಗಿ ನಾನು ಇವತ್ತಿನಿಂದ ಸ್ವಲ್ಪ ಡಯಟು ಮತ್ತು ವರ್ಕೌಟ್ ಎರಡು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಂದರೆ ನನಗೆ ಜಿಮ್ಮಿಗೆ ಹೋಗಬೇಕು ಅಂತ ಇಷ್ಟ, ಬಟ್ ಬಾಯ್ಸು ಎಲ್ಲ ಇರೋದ್ರಿಂದ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಅನಿಸುತ್ತೆ. ಸೊ ಹಂಗಾಗಿ ಇದು ಲೇಡೀಸ್ದು ಏರೋಬಿಕ್ಸ್ ಕೋಚಿಂಗ್ ಕ್ಲಾಸ್ ಇರೋದ್ರಿಂದ ನಾನು ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೋಗಿ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹೋಗಿ ಜಾಯ್ನ್ ಆಗಿ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅವ್ರು ಬಂದು ಶ್ರುತಿ ಅಂತ ನನ್ನ ಫ್ರೆಂಡೇ ಆಗಬೇಕು. ನಾನು ಅಲ್ಲಿ ಹೋಗಿ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಏನು
ಹೇಗಿದ್ದೀರಾ ಪೂಜಾ? ಏನಿದು ಸರ್ಪ್ರೈಸ್ ಸರ್ಪ್ರೈಸ್ ವಿಸಿಟ್?
ಹೆಂಗೆ ಜೊತೆಲಿ ಫ್ರೆಂಡ್ನ ಕುಣಿಸ್ಕೊಂಡು ಮಾತಾಡಿಕೊಂಡು.
ಹಂಗೆ.
ಹಾಯ್, ಹೇಗಿದ್ದೀರಾ?
ಸಖತ್ತಾಗಿದೆ, ನೀವೇ ಹೇಗಿದ್ದೀರಾ?
ಹೌದಾ, ಸೂಪರ್.
ಕೊಡಿ, ವಿಡಿಯೋ ಮಾಡ್ತೀನಿ, ಕೊಡಿ.
ಹಾಯ್.
ನೋಡಿ, ನಂಗೆ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರಂತೆ ಬ್ರೋ.
ಏನಿದು ಸರ್ಪ್ರೈಸ್ ವಿಸಿಟ್ ಪೂಜಾ?
ಯಾಕೆ
Always welcome.
ನಿಮಗೆ ಸರ್ಪ್ರೈಸ್ ಮಾಡೋಣ ಅಂತಾನೆ ಬಂದೆ.
Oh,
ಇವತ್ತಿನಿಂದ ನಾನು ಕ್ಲಾಸಿಗೆ ಮತ್ತೆ ಜಾಯ್ನ್ ಆಗಿದ್ದೀನಿ.
welcome, welcome.
ಮೊದಲು ನಾನು ನಮ್ಮ ಶ್ರುತಿಯವ್ರದ್ದು ಏರೋಬಿಕ್ಸ್ ಕ್ಲಾಸಿಗೆ ಬರ್ತಿದ್ದಿದ್ದು. ಸೊ ನಮ್ಮ ಮನೆ ಗೃಹ ಪ್ರವೇಶ, ಮಧು ಮದುವೆ ಅದೆಲ್ಲ ಮುಗಿಸ್ಕೊಂಡು ಚೆನ್ನಾಗಿ ತಿಂದು ಹಿಂಗಾಗಿ ಇವಾಗ ಸಣ್ಣ ಆಗಕ್ಕೆ ಬಂದಿದ್ದೀನಿ.
ಎಲ್ಲ ಬ್ಯುಸಿ ಸ್ಕೆಡ್ಯೂಲ್ಸ್ ಅಲ್ಲಿ ಬಂದಿಲ್ಲ, ದಪ್ಪ ಮತ್ತೆ ಬಂದಿಲ್ಲ.
ಅದು ಮಾರ್ನಿಂಗ್ ಬ್ಯಾಚಿಗೆ ಬರ್ತಿದ್ದಿದ್ದು.
ತುಂಬ
ಸೊ ಇವಾಗ ಎದೊಳಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಒಂದು ವೀಕು ಈವ್ನಿಂಗ್ ಬಂದು ಪ್ರಾಕ್ಟೀಸ್ ತಗೊಂಡು ಮತ್ತೆ ಮಾರ್ನಿಂಗ್ ಜಾಯ್ನ್ ಆಗ್ತೀನಿ ಶ್ರುತಿ.
ಆಲ್ವೇಸ್ welcome.
ಹ್ಞೂ ಹೇಳಿ ನಿಮ್ಮ ಕ್ಲಾಸ್ ಬಗ್ಗೆ, ಇಂಟ್ರೆಸ್ಟ್ ಇರೋರು ಬಂದು ಜಾಯ್ನ್ ಆಗಿ.
ಏನಿಲ್ಲ, ಇವಾಗಷ್ಟೇ ಮಕ್ಳದು ಬ್ಯಾಚ್ ಮುಗೀತು. ಫೈವ್ ಟು ಸಿಕ್ಸ್ ಮಕ್ಕಳು ಬ್ಯಾಚ್ ಇರುತ್ತೆ, six to seven ladies batch ಇರುತ್ತೆ. ಮತ್ತು ಮಾರ್ನಿಂಗ್ ಬ್ಯಾಚ್ ಕೂಡ ಇದೆ. ಎಸ್ಪೆಷಲಿ ನಮ್ಮದು ಕ್ಲಾಸ್ ಬಂದು ಬರೀ ಲೇಡೀಸಿಗೇನೆ ಬ್ಯಾಚಸ್ ಇರೋದು, ಏರೋಬಿಕ್ಸಿಗೆ, ಫಿಟ್ನೆಸ್ಸಿಗೆ ಅಂತ. ಕೆಲವರು ಲೇಡೀಸು ಜಿಮ್ಮಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ತುಂಬ ಸಂಕೋಚ ಪಡ್ತಿರ್ತಾರೆ. ಅಂಥವರಿಗೆ ಇಲ್ಲಿ ನಮ್ಮಲ್ಲಿ ಏರೋಬಿಕ್ ಮತ್ತು ಜುಂಬಾ ಎರಡೂ ಇದೆ. ಮತ್ತು ಮಕ್ಳಿಗೆ ಬಂದು ಡ್ರಾಯಿಂಗ್ ಕ್ಲಾಸಸ್ ಇರುತ್ತೆ ವೀಕೆಂಡ್ಸಲ್ಲಿ, ರೆಗ್ಯುಲರ್ ಆಗಿ dance classes, weekend dance classes ಎಲ್ಲ ಇರುತ್ತೆ.
ಅದು ಅಲ್ಲದೆ ಡ್ಯಾನ್ಸ್ ಕ್ಲಾಸ್ ಕೂಡ ಇದೆ, ಲೇಡೀಸಿಗೂ ಡ್ಯಾನ್ಸ್ ಕ್ಲಾಸ್ ಇದೆ, ಬಂದು ಜಾಯ್ನ್ ಆಗಿ ಅದಕ್ಕೂ.
ನಮ್ಮಲ್ಲಿ ಈವೆಂಟ್ಸ್ಗಳಿಗೆ, ಸಂಗೀತಗೆಲ್ಲ ಅದು ಫಂಕ್ಷನ್ಸ್ಗಳಿಗೆ ಕೊರಿಯೋಗ್ರಾಫ್ ಮಾಡ್ಕೊಡ್ತೀವಿ. ಎಸ್ಪೆಷಲಿ ಆ ಮದ್ದು ಹುಡುಗ ಹುಡುಗಿಗೆ, ಮದುವೆ ಹುಡುಗ ಹುಡುಗಿಗೆನೆ ಸಿಗುತ್ತೆ. ಇಲ್ಲ ಫ್ಯಾಮಿಲಿಯವ್ರಿಗೆ ಬೇಕು ಅಂದರೂ ನಾವು ಅವರಿಗೂ ಕೊರಿಯೋಗ್ರಾಫ್ ಮಾಡ್ಕೊಡ್ತೀವಿ. ಇಲ್ಲ ಡ್ಯಾನ್ಸ್ ಕ್ಲಾಸಿಂದಾನೇ ಪ್ರೋಗ್ರಾಮ್ಸ್ ಬೇಕು ಅನ್ನೋದಾದರೂ ಮಾಡ್ಕೊಡ್ತೀವಿ.
ಹ್ಞೂ ಇದು ಇರೋದು ಬಂದು ಚರ್ಚ್ ರೋಡ್ ಡೌನಲ್ಲಿ, ಅಪ್ಕೆರೆಗೆ ಹೋಗೋ ರೋಡಲ್ಲಿ ನಾಟ್ಯಾಲಯ ಡ್ಯಾನ್ಸ್ ಕ್ಲಾಸ್ ಅಂತ.
ಹಾಂ, Natyalaya dance and aerobic centre.
ಹಾಂ, ಯಾರಿಗೆಲ್ಲ ಜಿಮ್ಮಿಗೆ ಹೋಗೋಕ್ಕೆ ಬೇಜಾರಾಗುತ್ತೆ, ಮುಜುಗರ ಆಗುತ್ತೆ ಅನ್ನೋರು ಎಸ್ಪೆಷಲಿ ಲೇಡೀಸ್ ಬಂದು ಇಲ್ಲಿಗೆ ಜಾಯ್ನ್ ಆದರೆ.
ಏನೇ ಆಲ್ಮೋಸ್ಟ್ ಹೆಲ್ತ್ ಇಶ್ಯೂಸ್, ಥೈರಾಯ್ಡ್ ಇರ್ಬೋದು, P C O D, P P C O S ಆ ಥರ ಪ್ರಾಬ್ಲಮ್ಸ್ ಇರೋರು ವೆಯ್ಟ್ ಲಾಸ್ ಆಗ್ಬೋದು, ಫಿಟ್ನೆಸ್ಸು ಆಗ್ಬೋದು, ಜೊತೆಗೆ ಹೆಲ್ತ್ ಇಶ್ಯೂಸ್ ಇರೋರಿಗೆ ತುಂಬ ಹೆಲ್ಪ್ಫುಲ್ ಇರುತ್ತೆ.
ಹೌದು, ಹಾಂ, ಅಂದರೆ ಈ ಟೈಮಲ್ಲಿ ಬಂದು ಜಾಸ್ತಿ ಡ್ಯಾನ್ಸ್ ಕ್ಲಾಸಿಗೇನೆ ಬರೋದು. ಸೊ ಮಾರ್ನಿಂಗ್ ಟೈಮಲ್ಲಿ ಲೇಡೀಸು ತುಂಬ ಜನ ಇರ್ತಾರೆ. ಇವತ್ತು ನಾನು ಸರ್ಪ್ರೈಸಾಗಿ ಬಂದಿರೋದ್ರಿಂದ ಯಾರೂ ಇಲ್ಲ. ಸೊ ಇವಾಗ ನಾನು ಒಬ್ಳಿಗೇನೆ ಶ್ರುತಿ ಹೇಳ್ಕೊಡ್ತಾರೆ ಏರೋಬಿಕ್ಸ್ನ.
ಖಂಡಿತ.
ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬಂದು ಜಾಯ್ನ್ ಆಗಿ ನಮ್ಮ ಶ್ರುತಿಯವ್ರದ್ದು ಏರೋಬಿಕ್ಸಿಗೆ ಮತ್ತು ಡ್ಯಾನ್ಸ್ ಕ್ಲಾಸಿಗೆ. ಇಲ್ಲ ಮಕ್ಕಳನ್ನ ಸೇರಿಸ್ಬೇಕು ಅಂತ ಇಂಟ್ರೆಸ್ಟ್ ಇರೋರು ಮಕ್ಕಳನ್ನು ಜಾಯ್ನ್ ಮಾಡಿಸ್ಬೋದು.
ತ್ರೀ ಇಯರ್ಸ್ ಎಬೋ ಎಲ್ಲಿಗೂ ಮಕ್ಕಳಿಗೆ, ತ್ರೀ ಇಯರ್ಸ್ ಎಬೋ ಯಾರಾದರೂ ಡ್ಯಾನ್ಸ್ ಕಲಿಬೋದು, ನೋ ಏಜ್ ಲಿಮಿಟ್.
ಹೌದು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಗೈಸ್. ನಾನು ಮೊದಲು ಸಣ್ಣ ಆಗಿದ್ದೆ ಇಲ್ಲಿ ಬಂದು, ಸೊ ಇವಾಗ ಸ್ವಲ್ಪ ಮದುವೆ ಅದು ಇದು ಅಂತ ತಿಂದು ದಪ್ಪ ಆಗಿದ್ದೀನಿ.
ಮದುವೆ, ಗೃಹ ಪ್ರವೇಶ, ಗೃಹ ಪ್ರವೇಶದಲ್ಲೇ ಸ್ಟಾಪ್ ಮಾಡಿದ್ದು.
ಇನ್ನು ಮುಂದೆ ಇನ್ಮೇಲೆ ಸಣ್ಣ ಆಯ್ತೀನಿ. ನಾನು ಏನೆಲ್ಲ ಡಯಟ್ ಮಾಡ್ತೀನಿ, ನಮ್ಮ ಶ್ರುತಿ ಹೆಂಗೆಲ್ಲ ಎಕ್ಸಸೈಸ್ ಹೇಳ್ಕೊಡ್ತಾರೆ ಅದೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ, ನಿಮಗೂ ಯೂಸ್ ಆಗಲಿ ಅಂತ. ಏನು ಶ್ರುತಿ, ಚೆನ್ನಾಗಿ ಹೇಳ್ಕೊಡಿ ನನಗೆ, ಸಣ್ಣ ಆಗ್ತೀನಿ.
ಎಸ್,
ನನ್ನ ಕಡೆಯಿಂದ ಬಂದರೆ ಫೀಸೆಲ್ಲ ಕಮ್ಮಿ ತೊಗೋತಾರೆ ಶ್ರುತಿ. ಏನು ಶ್ರುತಿ?
ಓಕೆ ಓಕೆ, ಖಂಡಿತ.
ನನ್ನ ಹಾಂ ಬನ್ನಿ, ಜಾಯ್ನ್ ಆಗಿ, ಚೆನ್ನಾಗಿ ಹೇಳ್ಕೊಡ್ತಾರೆ. ಸಣ್ಣ ಆಗೋದಂತೂ ಖಂಡಿತ ಖಚಿತ.
ಸಿಕ್ಸ್ ಸೆವೆನ್ ಏಯ್ಟ್ ನೈನ್ ಟೆನ್ನೇ ಸಾಕು, ಯಾಕಂದರೆ ಸೊಳ್ಳೆ ಮಾಡ್ಕೊಳ್ಳೋದು. Five six seven eight nine ten. Next
ಹಾಂ,
ನೆಕ್ಸ್ಟ್ ಹೋಗೋಣ. ಎಷ್ಟಾಗುತ್ತೆ ಅಷ್ಟು ಬಾಡಿ ಕ್ರಾಸ್ ಮಾಡಿ ಸ್ಟಿಫ್ ಆಗಿಬಿಡಿ, ಹ್ಯಾಂಡ್ ಸ್ಟಿಫ್ ಆಗಿಬಿಡಿ. ಹ್ಯಾಂಡ್ ಸ್ಟಿಫ್ ಆಗಿರಬೇಕು.
ಫುಲ್ಲು ಪೇನ್ ಬರುತ್ತೆ ಶ್ರುತಿ ನನಗೆ.
ಪೈನ್ ಬರುತ್ತೆ, ತುಂಬ ಗ್ಯಾಪ್ ಆಗಿರೋದ್ರಿಂದ ಬಂದೇ ಬರೀ ಸಾಕು ಇವತ್ತಿಗೆ.
ಓಕೆ,
ಇಲ್ಲ ಅಂದರೆ ನಾಳೆ ಮಲ್ಕೊಂಡ್ಬಿಡ್ತೀರ ಜ್ವರ ಬಂದು, ಮತ್ತೆ ಇದು ಮಾಡೋಕ್ಕಾಗಲ್ಲ.
ಹೌದು, ಇವಾಗಲೇ ಫುಲ್ ಸುಸ್ತೈತೈತೆ.
ನೋಡಿ, ಒಂದಿನಕ್ಕೆ ಫುಲ್ ವರ್ಕೌಟ್ ಮಾಡ್ಬಿಟ್ಟು ಸ್ವೆಟ್ ಆಗ್ಬಿಟ್ಟಿದ್ದಾರೆ.
ಫುಲ್ಲು ಕಷ್ಟಪಟ್ಟು ಮಾಡಿದ್ದೀನಿ. ಏನು ಶ್ರುತಿ? ಕಷ್ಟಪಟ್ಟಲ್ಲ, ಇಷ್ಟಪಟ್ಟೆ ಮಾಡಿದ್ದೀನಿ.
ಇಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ರೆ ಯಾವುದು ಕಷ್ಟ ಆಗಲ್ಲ.
ಕಷ್ಟಪಟ್ಟು ಅಂತ ಹೇಳೋದು.
ಸೊ ಏನೇ ಮಾಡಿದ್ರು ಇಷ್ಟಪಟ್ಟು ಮಾಡಬೇಕು.
ಆದ್ರೂ ಗ್ಯಾಪ್ ಆಗಿತ್ತು, ತುಂಬಾ ಸುಸ್ತೈತೈತೆ. ಏನು ಕೊಡಲ್ವಾ ಶ್ರುತಿ? ಅದನ್ನೇನಾದರೂ ಯಾಕೆ ಮಾಡಬಾರ್ದು ನೀವು?
ನೀವು ಅದನ್ನ ಮಾಡೋ ಪ್ಲಾನ್ ಇದೆ, ನೆಕ್ಸ್ಟಿಗೆ ಮಾಡ್ತೀವಿ. ಬಟ್ ಇವಾಗ ಒಂದು ನಿಮಗೆ ಏನು ಇವಾಗ ಸುಸ್ತು ಹೋಗಕ್ಕೆ ಅಂತ ಅಂದರೆ ಒಂದು ಐಡಿಯಾ ನಿಮಗೆ, ನಿಮ್ಮ ಫೇವ್ರೆಟ್ ಡ್ಯಾನ್ಸು.
ಏನು?
ಸೊ ಇವಾಗ ಒಂದು ಡ್ಯಾನ್ಸ್ ಹೇಳ್ಕೊಟ್ರೆ ನಿಮ್ಮದು ಈ ಪೇಯ್ನ್ ಅಥವಾ ಸುಸ್ತಾಗ್ತಿರೋದೆಲ್ಲ ಮರ್ತೋಗ್ಬಿಡ್ತೀರಾ.
ಓ ಓಕೆ,
ಸೊ ಒಂದು ಡ್ಯಾನ್ಸು ಸ್ಮಾಲ್ ಆಗಿ.
ಆಯಿತು, ಮಾಡೋಣ. ಆಯಿತು,
One two three four five six seven eight ಅಂತ ಒಂದು ರೀಲ್ಸ್ ಕಲ್ತ್ಕೊಂಡ್ಬಿಟ್ವಿ ಇವಾಗ.
ಹೌದು.
ಸುಸ್ತೆಲ್ಲ ಹೋಗಕ್ಕೆ ಇದೇ ಔಷಧಿ. ಪೂಜಾ ಅವ್ರಿಗೆ
ನಾಳೆ ಅಂತೂ ಚೆನ್ನಾಗೂ ಪೇಯ್ನ್ ಬರುತ್ತೆ ನನಗೆ.
ಪೇನ್ ಬಂದೇ ಬರುತ್ತೆ,
ಆದ್ರೂ ಪೇಯ್ನ್ ಬಂತು ಅಂತ ನಾನೇನು ಇರಲ್ಲ ಮನೇಲಿ, ಮತ್ತೆ ನಾಳೆ ಬಂದೇ ಬರ್ತೀನಿ.
ಬನ್ನಿ. ಆ ಪೇಯ್ನಲ್ಲೇ ಮಾಡಬೇಕು, ಅವಾಗಲೇ ಬೇಗ ವೆಯ್ಟ್ ಲಾಸ್ ಆಗೋಕ್ಕಾಗೋದು.
ನಾನು ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ನಾನು ಡಯಟ್ ಫುಡ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತಿನಿಂದ ಡಯಟ್ ಕೂಡ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ನಾನು ವರ್ಕೌಟ್ ಏನು ಜಾಸ್ತಿ ಮಾಡಲಿಲ್ಲ, ಯಾಕಂದರೆ ಮತ್ತೆ ನಾಳೆ ಹೋದಾಗ ಪೇಯ್ನ್ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಸ್ವಲ್ಪನೇ ವರ್ಕೌಟ್ ಮಾಡಿದೆ. ಯಾಕಂದರೆ ತುಂಬ ದಿನದಿಂದ ಗ್ಯಾಪ್ ಆಗಿತ್ತು ನನಗೆ. ಆಲ್ಮೋಸ್ಟ್ ಫೋರ್ ಮಂತ್ಸ್ ಆಗಿತ್ತು ಅನಿಸುತ್ತೆ ನಾನು ಸ್ಕಿಪ್ ಮಾಡಿ ವರ್ಕೌಟು ಮತ್ತು ಡಯಟ್ನ. ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಚೆನ್ನಾದು ದಾಲ್ದು ಡ್ರೈ ಮಾಡ್ಕೋತಾ ಇದ್ದೀನಿ ಇವಾಗ ಡಯಟಿಗೆ. ಸೊ ಅದಕ್ಕೆ ನಾನಿವಾಗ ಚನ್ನ ದಾಲು ಆಲ್ರೆಡಿ ಇದು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಆನಿಯನ್ ತೊಗೊಂಡಿದ್ದೀನಿ, ಮತ್ತು ಇದು ಪಾಲಕ್ ಸೊಪ್ಪು, ಮತ್ತು ಹಸಿಮೆಣ್ಸಿನ್ಕಾಯಿ, ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ ತೊಗೊಂಡಿದ್ದೀನಿ, ಹಾಫ್ ಲೆಮನ್ ತೊಗೊಂಡಿದ್ದೀನಿ, ಮತ್ತು ಟರ್ಮರಿಕ್ ಪೌಡರು, ಪೆಪ್ಪರ್ ಪೌಡರು, ಮತ್ತು ಬೀನ್ಸ್ನು ಕೂಡ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದನ್ನೇನು ಮಾಡಲ್ಲ, ಜಸ್ಟ್ ಇದಕ್ಕೆ ಆಯಿಲ್ ಅಂತ ಏನೂ ಹಾಕಲ್ಲ. ಬಾಯ್ಲ್ ಮಾಡಿರೋದಕ್ಕೇ ಪೆಪ್ಪರು ಮತ್ತು ಟರ್ಮರಿಕ್ ಪೌಡರ್ ಹಾಕ್ಕೊಂಡು ರೋಸ್ಟ್ ಮಾಡ್ಕೋತೀನಿ. ಮತ್ತು ಇದು ಆಯಿಲು, ನಮ್ಮನೇಲಿ ಆಯಿಲು ಸನ್ಫ್ಯೂರ್ ಆಯಿಲು ಮತ್ತು ಹೊರಗಡೆದು ಯಾವುದೂ ಯೂಸ್ ಮಾಡಲ್ಲ ನಾವು. ಮನೇಲೇ ಮಾಡಿಸ್ಕೊಂಡಿರೋದು. ಲೈಕ್ ಅಂದರೆ ಕಡಲೆ ಬೀಜ ಮತ್ತು ಕೊಬ್ಬರಿ ತೊಗೊಂಡು ತೊಗೊಂಡೋಗಿ ಮಿಲ್ಲಲ್ಲಿ ಮಾಡಿಸ್ಕೊ ಬಂದಿರೋದು. ತುಂಬ ಹೆಲ್ತಿಗೆ ಒಳ್ಳೆಯದು ಅಂತ ನಾವು ಇದನ್ನೇ ಯೂಸ್ ಮಾಡ್ತಾ ಇರೋದು. ಇವಾಗ ಸ್ಟಾರ್ಟ್ ಮಾಡೋಣ. ಇದಕ್ಕೇನಿಲ್ಲ, ಜಸ್ಟ್ ಪೆಪ್ಪರು ಮತ್ತು ಟರ್ಮರಿಕ್ ಪೌಡರ್ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೋತೀನಿ ಅಷ್ಟೆ. ಆಲ್ರೆಡಿ ನಾನು ಬಾಯ್ಲ್ ಮಾಡೋಕ್ಕೆ ಉಪ್ಪನ್ನ ಹಾಕಿರೋದ್ರಿಂದ ಜಸ್ಟ್ ರೋಸ್ಟ್ ಮಾಡ್ಕೋತೀನಿ.
ಇದಕ್ಕೆ ಇವಾಗ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಡಯಟ್ ಮಾಡೋರಿಗೆ ಮತ್ತು ಹೆಲ್ತ್ದು ಮೇಂಟೈನ್ ಮಾಡಬೇಕು ಅನ್ನೋರಿಗೆ ತುಂಬಾ ಒಳ್ಳೆಯದು ಇದು. ಸೊ ಚಿಲ್ಲಿ ಹಾಕೋತಾ ಇದ್ದೀನಿ ನಾನು, ಮತ್ತು ಆನಿಯನ್ ಹಾಕೊಂಡೆ. ಇದೇನಿಲ್ಲ, ಆಲ್ರೆಡಿ ಬಾಯ್ಲ್ ಆಗಿರೋದ್ರಿಂದ ಜಸ್ಟ್ ರೋಸ್ಟ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಮುಂದೆ ಬಾ ಮಮ್ಮಿ. ಮತ್ತು ಪಾಲಕ್ ಸೊಪ್ಪು ಹಾಕೋತಾ ಇದ್ದೀನಿ. ಪಾಲಕ್ ಸೊಪ್ಪು ತುಂಬಾ ಹೆಲ್ತಿಗೆ ಒಳ್ಳೆಯದು, ಸೊ ನೀವು ಯೂಸ್ ಮಾಡಿ ಪಾಲಕ್ ಸೊಪ್ಪನ್ನ. ಸೊ ಲಾಸ್ಟಲ್ಲಿ ನಾನು ಚಿಲ್ಲಿದು ಮತ್ತು ಗರಂ ಮಸಾಲ ಹಾಕೋತಾ ಇದ್ದೀನಿ. ನಾನು ಇದಕ್ಕೂ ಏನು ಸಾಲ್ಟ್ ಏನು ಹಾಕೊಳ್ಳಲ್ಲ ಇವಾಗ, ಯಾಕಂದರೆ ನಾನು ಇದನ್ನ ಬಾಯ್ಲ್ ಮಾಡಕ್ಕೆ ಬೇಕಾದ್ರೇ ಹಾಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಆ್ಯಡ್ ಮಾಡೋಣ. ಇದಕ್ಕೂ ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕ್ತಾ ಇದ್ದೀನಿ ನಾನು, ಸ್ವಲ್ಪ ಪೆಪ್ಪರ್. ಸ್ವಲ್ಪ ರೋಸ್ಟ್ ಆದರೆ ಸಾಕು, ಯಾಕಂದರೆ ಆಲ್ರೆಡಿ ಬಾಯ್ಲ್ ಆಗಿದೆ ಎರಡೂ. ಹಂಗಾಗಿ ಇವಾಗ ಬೀನ್ಸ್ ಆಲ್ಮೋಸ್ಟ್ ಆಯಿತು, ಜಸ್ಟ್ ಇಷ್ಟೇ ಆಗಿದೆ ಇದು. ಇವಾಗ ಇದಕ್ಕೆ ಲೆಮನ್ ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ ಆಯಿತು, ಗ್ಯಾಸ್ ಆಫ್ ಮಾಡಿದ್ದೀನಿ. ಡಯಟ್ಗೆ ಅಂತ ಏನಿಲ್ಲ, ತಿನ್ನಬೇಕು ಅಂತ ಅನಿಸಿದಾಗ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಫೈನಲಿ ಆಯಿತು.
ಇವತ್ತು ನಮ್ಮ ವಿಡಿಯೋಗ್ರಾಫರ್ ನಮ್ಮ ಮಮ್ಮಿ. ಇವತ್ತಿನ ಊಟ ಡಯಟ್ ಫುಡ್ ರೆಡಿ ಆಯಿತು. ಇದು ಕೆಂಪಕ್ಕಿ ಅನ್ನ, ರೆಡ್ ರೈಸ್ ಅಂತಾರೆ. ಸೊ ಸೌತೆಕಾಯಿ ಮತ್ತು ಚನ್ನ ಡ್ರೈ, ಬೀನ್ಸ್ ಡ್ರೈ ಮತ್ತು ಸ್ವಲ್ಪ ಮೊಳಕೆ ಕಾಳು ಸಾಂಬಾರು ತೊಗೊಂಡಿದ್ದೀನಿ. ಆ ಮೊಳಕೆ ಕಾಳು ಸಹ ತುಂಬಾ ಒಳ್ಳೆಯದು ಹೆಲ್ತಿಗೆ ಮತ್ತು ಡಯಟ್ ಮಾಡೋರಿಗೆ. ನೀವು ಮೊಳಕೆ ಕಾಳನ್ನ ಯೂಸ್ ಮಾಡಿ. ತುಂಬ ತುಂಬ ಅಂದರೆ ಬೆಳಗ್ಗೆ ಹೊತ್ತು ಯಾರು ಟಿಫನ್ ತಿನ್ನೋಕ್ಕೆ ಇಷ್ಟಪಡಲ್ಲ, ಅವರು ಮೊಳಕೆ ಕಾಳು ಸಲಾಡ್ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾರಿಗಾದರೂ ಡಯಟ್ ಫುಡ್ ಬೇಕು ಅಂತ ಅಂದರೆ, ರೆಸಿಪೀಸ್ ಬೇಕಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟು ಡಯಟ್ ಫುಡ್ದು ರೆಸಿಪಿಗಳನ್ನ ಮಾಡ್ತಾ ಇರ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Pooja Madhu blog. Thank you.